ಕೊರಗಜ್ಜನ ಬಗ್ಗೆ ನಾನು ಈ ಹಿಂದೆ ವಿಡಿಯೋ ಮಾಡಿದಂಥ ಟೈಮ್ನಲ್ಲಿ ತುಂಬಾ ಜನ ಕಮೆಂಟ್ ಮಾಡಿದ್ದೀರಾ, ಕೊರಗಜ್ಜನ ಹತ್ರ ಏನೇ ಹರಕೆ ಹೊತ್ತರೂ ಅದು ಈಡೇರುತ್ತಾ ಅಥವಾ ಹರಕೆಯನ್ನ ಹೊರೋದು ಹೇಗೆ ಅನ್ನುವಂಥ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ದೀರಾ. ಹೀಗಾಗಿ ಅದಕ್ಕೆ ಒಂದು ಕ್ಲಾರಿಟಿ ಕೊಡುವಂತ ವಿಡಿಯೋ ಇದಾಗಿರುತ್ತೆ. ಕೊರಗಜ್ಜನಿಗೆ ಬಹುಮುಖ್ಯವಾಗಿ ಮೂರು ಹರಕೆಯನ್ನು ಹೊರ್ತಾರೆ. ಎಸ್ಪೆಷಲಿ ಮುಳ್ಳುಗಡ್ಡೆಯ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಒಂದು, ಕೊರಗಜ್ಜ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತೇನಿಲ್ಲ, ನಿಮ್ಮ ಮನೆಗಳಲ್ಲಿ ದೇವರ ಮನೆಯಲ್ಲಿ ಕತ್ಲೆ ಆದಂಥ ಟೈಮಲ್ಲಿ ಅಥವಾ ಆಚೆಯಲ್ಲಿ ತುಳಸಿ ಗಿಡ ಇದ್ರೆ ಅಲ್ಲಿ ಚಕ್ಲಿ ಅಥವಾ ಬೀಡವನ್ನ ಇಟ್ಟು ಕೊರಗಜ್ಜನ ಹತ್ರ ಪ್ರಾರ್ಥನೆ ಮಾಡ್ಬೋದು. ನಿಮ್ಗೆ ಏನ್ ವಿಶ್ ಇದೆ, ಹರಕೆ ಇದೆ, ಅದನ್ನ ಈಡೇರಿಸ್ಕೊಳ್ಳುವಂತ ಪ್ರಯತ್ನ ಕೂಡ ಮಾಡ್ಬೋದು. ಹಾಗೆ ಶ್ರದ್ಧೆ ಇರಬೇಕು, ಸರಿಯಾಗಿರ್ಬೇಕು ನಿಮ್ಮ ಹರಕೆ, ಆಗ ಮಾತ್ರ ಅದು ಫಲಿಸೋದಕ್ಕೆ ಸಾಧ್ಯ. ಹೀಗೆ ತುಳುನಾಡಿನಲ್ಲಿ ಈ ರೀತಿಯ ಹಲವಾರು ನಂಬಿಕೆಗಳು ಕೊರಗಜ್ಜನಲ್ಲಿದೆ. ಆ ಕೊರಗಜ್ಜ ಕೂಡ ಹರಕೆಯನ್ನು ತೀರಿಸಿದ್ದಂತ ಸಾಕಷ್ಟು ಉದಾಹರಣೆಗಳಿವೆ. ಅದನ್ನ ಮುಂದಿನ ದಿನಗಳಲ್ಲಿ ಹೇಳ್ತಾ ಹೋಗ್ತೀನಿ. ನಾನು ಕೂಡ ಅದರಲ್ಲೊಬ್ಳು. ಹಾಗೆ ಮುಳ್ಳುಗಡ್ಡೆ ವಿಚಾರಕ್ಕೆ ಬಂದ್ರೆ ಇಲ್ಲಿ ಮೂರು ರೀತಿಯಾದಂತಹ ಹರಕೆಯನ್ನ ತೀರಿಸ್ತಾರೆ ಅಥವಾ ಹರಕೆಯನ್ನ ಹೊರ್ತಾರೆ. ಮೊದಲನೇದು, ಅಲ್ಲಿಗೆ ಹೋಗಿ ಅಜ್ಜನ ದರ್ಶನ ಪಡ್ಕೊಂಡು ಅಲ್ಲಿ ಚಕ್ಲಿ ಮತ್ತು ಬೀಡವನ್ನು ಇಡಲಾಗುತ್ತೆ. ಅದಾದ ಬಳಿಕ ಅಗಲಿ ಸೇವೆ ಅಂತ ಕರೆಯಲಾಗುತ್ತೆ. ಪ್ರತಿ ತಿಂಗಳ 17ನೇ ತಾರೀಕು ಈ ಅಗಲಿ ಸೇವೆ ಕಾರ್ಯಕ್ರಮ ನಡೆಯುತ್ತೆ. ಆ ಅಗಲಿ ಸೇವೆಯನ್ನ ಅಂದ್ರೆ ನಿಮ್ಗೆ ಏನಾದ್ರೂ ಆಗ್ಬೇಕು ಅಥವಾ ಕೆಲಸ ಸಿಗ್ಬೇಕು ಅಥವಾ ಇನ್ನೊಂದೇನೋ ಮತ್ತೊಂದು ಅಥವಾ ಯಾವ್ದಾದ್ರು ವಸ್ತು ಸಿಗ್ಬೇಕು ಅಂತಂದ್ರೆ ಅಗಲಿ ಸೇವೆ ಕೊಡ್ತೀನಿ ಅಜ್ಜ ಅಂತ ಹೇಳಿ ಓಡ್ಕೊಂತಾರೆ. ಅಗಲಿ ಸೇವೆ ಅಂದ್ರೆ ಅಜ್ಜನಿಗೆ ಪ್ರಿಯವಾದಂತ ಆಹಾರ ಏನಿದೆ ಅದನ್ನ ಅಜ್ಜನಿಗೆ ಆ ಭಕ್ತರು ಬಂದು ಬಡಿಸುವುದು. ಆ ಭಕ್ತರು ಬಡಿಸುವಂತ ಊಟ ಏನಿದೆ ಆ ಊಟವನ್ನ ಭಕ್ತರೇ ಸವಿತಾರೆ. ಇದನ್ನ ಅಗಲಿ ಸೇವೆ ಅಂತ ಕರೆಯಲಾಗುತ್ತೆ. ಮತ್ತೊಂದು ಕೋಲ. ಕೋಲ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ವಾರ್ಷಿಕ ಕೋಲ ಅಂತ ಮುಳ್ಳುಗಡ್ಡೆಯಲ್ಲಿ ನಡೆಸಲಾಗುತ್ತೆ. ಪ್ರತಿ ತಿಂಗಳು ನಡೆಸ್ತಾರೆ ಭಕ್ತರ ಹರಕೆ ಕೋಲ ಅಂತ ಹೇಳಿ. ಅದರ ಜೊತೆಗೆ ವಾರ್ಷಿಕ ಕೋಲ ಕೂಡ ನಡೆಸ್ತಾರೆ. ನೀವು ಕೋಲವನ್ನ ಕೊಡ್ತೀನಿ ಅಂತ ಹೇಳಿ ಹರಸ್ಕೊಬಹುದು. ಈ ಮೂರು ರೀತಿಯಾದಂತಹ ಹರಕೆಯನ್ನ ಹೊತ್ರೆ ನಾವು ಶ್ರದ್ಧಾ ಭಕ್ತಿಯಿಂದ ಸರಿಯಾದ ದಾರಿಯಲ್ಲಿ ನಮಗೆ ಬೇಕಾದ್ದನ್ನ ಹರಕೆ ಹೊತ್ತರೆ ಕೇಳಿಕೊಂಡ್ರೆ ಅಜ್ಜ ನಿಜವಾಗ್ಲೂ ಕರುಣಿಸ್ತಾನೆ ಅನ್ನುವಂಥ ನಂಬಿಕೆ ಇದೆ. ಆ ನಂಬಿಕೆಯನ್ನ ನಿಜವಾಗ್ಲೂ ಕೊರಗಜ್ಜ ಉಳಿಸ್ಕೊಳ್ತಾರೆ. ನಾನು ಕೂಡ ಅದರಲ್ಲೊಬ್ಳು. ಸಾಕಷ್ಟು ಬಾರಿ ಹರಕೆಯನ್ನ ಹೊತ್ತಿದ್ದೀನಿ, ಸಾಕಷ್ಟು ಬಾರಿಯಲ್ಲಿ ಒಂದಷ್ಟು ವಿಚಾರಗಳನ್ನ ಕೂಡ ಕೇಳಿದ್ದೀನಿ, ನನಗೆಲ್ಲವೂ ಕೂಡ ಆಗಿದೆ. ಹಾಗಾಗಿ ನಿಮಗೂ ಕೂಡ ಕೊರಗಜ್ಜ ಕೇಳಿದನ್ನ ಕರುಣಿಸ್ಬೇಕು ಅಂದ್ರೆ ಶ್ರದ್ಧಾ ಭಕ್ತಿಯಿಂದ ಸರಿಯಾದ ದಾರಿಯಲ್ಲಿ ಕೇಳಿ ಅಂತ ಹೇಳ್ತೀನಿ. ಇನ್ನಷ್ಟು ಮತ್ತಷ್ಟು ಕೊರಗಜ್ಜನ ಬಗ್ಗೆ ಮುಂದಿನ ದಿನಗಳಲ್ಲಿ ವಿಡಿಯೋನ ಮಾಡ್ತಾ ಇರ್ತೀನಿ. ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.